ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಬೆಂಗಳೂರು ಮೆಟ್ರೋದಲ್ಲಿ ಹೊಸ ನೇಮಕಾತಿ ಆರಂಭವಾಗಿದೆ. ಬಿ ಎಮ್ ಆರ್ ಸಿಯಲ್ಲಿ ಹೊಸ ನೇಮಕಾತಿ ಆರಂಭವಾಗಿದೆ. ಇಲ್ಲಿ ಬೆಂಗಳೂರು ಮೆಟ್ರೋದಲ್ಲಿರ್ತಕ್ಕಂಥ ಟ್ರೈನ್ ಆಪರೇಟರ್ ಹುದ್ದೆಗಳ ಅರ್ಜಿ ಕರೆದಿದ್ದಾರೆ. ಈ ಹುದ್ದೆಗಳಿಗೆ ಸ್ಯಾಲರಿ ಮೂವತ್ತೈದರಿಂದ ಎಂಬತ್ತೆರಡು ಸಾವಿರ ಇರ್ತಕ್ಕಂಥ ಸ್ಯಾಲರಿ ಆಗಿದೆ. ಇಲ್ಲಿ ಒಟ್ಟು ಐವತ್ತು ಹುದ್ದೆಗಳು ಹುದ್ದೆಗಳು ಖಾಲಿವೆ. ಈ ಹುದ್ದೆಗಳಿಗೆ ಟೆಂತು, ಡಿಪ್ಲೊಮಾ ಹಾಗೂ ಡಿಗ್ರಿ ಪಾಸ್ ಅವರು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇಲ್ಲಿ ಟೋಟಲಾಗಿ ಎಷ್ಟು ಹುದ್ದೆ ಖಾಲಿವೆ ಮತ್ತು ಯಾರು ಅಪ್ಲೈ ಮಾಡಬೇಕಾಗುತ್ತೆ, ಎಜುಕೇಷನು ಹಾಗೂ ಸ್ಯಾಲರಿ, ಅಪ್ಲೈ ಮಾಡೋದು ಹೇಗೆ, ಏನು ಮಾಹಿತಿ ಬಂದಿದೆ ಅಂತ, ಆನ್ಲೈನ್ ಮೂಲಕ ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕಂತ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅವರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡುವ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಬರ್ತದೆ. ಓಕೆ ಫ್ರೆಂಡ್ಸ್, ಇವಾಗ ನೇರ ವಿಷಯಕ್ಕೆ ಹೋಗೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ನೋಡಿ ಫ್ರೆಂಡ್ಸ್, ಇದು ಬಿ ಎಮ್ ಆರ್ ಸಿ ಕಡೆಯಿಂದ ಬಂದಂಥ ಇದು ಪಿ ಡಿ ಎಫ್ ಯೂಸ್ ಮಾಡಿ ಏಳು ಪೇಜ್ ಪಿ ಡಿ ಎಫ್ ಇದೆ. ಇಲ್ಲಿ ಮಾಹಿತಿ ರೀತಿ ಕೊಟ್ಟಿದ್ದಾರೆ. ಬೆಂಗಳೂರು ಮೆಟ್ರೋ ನೇಮಕಾತಿ ಅಂತ ಕೊಟ್ಟಿದ್ದಾರೆ. ಬೆಂಗಳೂರು ಮೆಟ್ರೋ ರೈಲ್ ಕಾರ್ಪೊರೇಷನ್ ಲಿಮಿಟೆಡ್ ಅಂತ. ದಿನಾಂಕ ಬಂದ್ಬಿಟ್ಟು ಹನ್ನೆರಡು ಮೂರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಾಹಿತಿ ಪ್ರಕಟವಾಗಿದೆ. ಇಲ್ಲಿ notification for the contract appointment ಅಂತ ಕೊಟ್ಟಿದ್ದಾರೆ. ಆಮೇಲೆ ಕೆಳಗಡೆಯಲ್ಲಿ ಹುದ್ದೆಗಳ ಹೆಸರು ಕೊಟ್ಟಿದ್ದಾರೆ. ಟ್ರೈನ್ ಆಪರೇಟರ್ ಟಿ ಒ ಹುದ್ದೆಗಳಾಗಿವೆ. ಒಟ್ಟು ಖಾಲಿರ್ತಕ್ಕಂಥ ಪೋಸ್ಟ್ಗಳು ಐವತ್ತು ಪೋಸ್ಟ್ ಖಾಲಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ the application must be possess diploma in engineering trades in three years experience train operator any metro operator ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೆಳಗೆ ಲಾಸ್ಟ್ ಡೇಟು ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಲಾಸ್ಟ್ ಡೇಟ್ ಆಗಿದೆ. ಅಲ್ಲಿಂದ ಅರ್ಜಿ ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ಅಪ್ಲಿಕೇಶನ್ ಔಟ್ ಬಂದು ನಾಲ್ಕು ಪಿ ಎಮ್ ಅಂತ ಕೊಟ್ಟಿದ್ದಾರೆ. ಒಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಆಗಿದೆ. ಇಲ್ಲಿ ಕೆಳಗಡೆ ಬಂದರೆ ಇಲ್ಲಿ ಇಂಪಾರ್ಟೆಂಟ್ ನೋಟಿಫಿಕೇಶನ್ ಅಂತ ಕೊಟ್ಟಿದ್ದಾರೆ. ಒಂದು ನಿಮಿಷ. ಇಲ್ಲಿ ಸ್ಯಾಲ್ರಿ ನೋಡ್ಬೇಕಾದ್ರೆ ಈ ಹುದ್ದೆಗಳಿಗೆ ಸ್ಯಾಲ್ರಿ ಏಜ್ ಕೊಟ್ಟಿದ್ದಾರೆ. ಮೊದಲನೇದಾಗಿ ಏಜ್ ಏಜ್ ಬಂದ್ಬಿಟ್ಟು minimum thirty eight years on the notification ಅಂತ ಕೊಟ್ಟಿದ್ದಾರೆ ಆಗಿರ್ಬೇಕು ಅಂತ ಕೊಟ್ಟಿದ್ದಾರೆ. ಆಮೇಲೆ ಪೇ ಸ್ಕೇಲ್ ನೋಡ್ಬೇಕಾದ್ರೆ ಮೂವತ್ತೈದು ಸಾವಿರದಿಂದ ಎಂಬತ್ತೆರಡು ಸಾವಿರದ ಆರುನೂರ ಅರವತ್ತು ರೂಪಾಯಿ ಸ್ಯಾಲ್ರಿ ಅಂತ ಕೊಟ್ಟಿದ್ದಾರೆ. ಇನ್ನು ಅಲೌನ್ಸ್ ಬಂದ್ಬಿಟ್ಟು the allowance as application as the per month sorry per the rule B M R C ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೆಲವೊಂದು ಇದನ್ನು ಮಾಹಿತಿ ಕೂಡ ಕೊಟ್ಟಿದ್ದಾರೆ. ಅದನ್ನು ಇಲ್ಲಿ ಅರ್ಜಿಯನ್ನು ಇಮೇಲ್ ಮೂಲಕ ಕಳಿಸೋದು ಅಥವಾ ಆನ್ಲೈನ್ ಮೂಲಕ ಕಳಿಸೋದು ಕೊಟ್ಟಿದ್ದಾರೆ. ಇಲ್ಲಿ ಡಾಕ್ಯುಮೆಂಟ್ ಆಗಬೇಕಾದ್ರೆ ಎಜುಕೇಷನ್ ಕ್ವಾಲಿಫಿಕೇಷನ್ ಸರ್ಟಿಫಿಕೇಟು, ಆಮೇಲೆ certificate proof date of birth, ಆಮೇಲೆ proof of experience metro rail operations, computer certificate compute competency certificate metro ಅಂತ ಕೊಟ್ಟಿದ್ದಾರೆ. ಆಮೇಲೆ ಎನ್ ಒ ಸಿ ಇರಬೇಕಂತ ಕೊಟ್ಟಿದ್ದಾರೆ ಆಲ್ರೆಡಿ ಸರ್ವಿಸ್ ಮಾಡಿದವರಿಗೆ. ಇಲ್ಲಿ ಮೇಲ್ I D ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಆರ್ಗನೈಸೇಷನ್ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಅಂದರೆ S L C tenth standard certificate ಇರಬೇಕು. Certificate marks card education qualification experience computer maintain the application the per request request ಅಂತ ಕೊಟ್ಟಿದ್ದಾರೆ. ಮತ್ತು ಎನ್ ಒ ಸಿ ಬೇಕಂತ ಕೊಟ್ಟಿದ್ದಾರೆ. ಆಲ್ the above documents ಎಲ್ಲ ಬೇಕಂತ ಕೊಟ್ಟಿದ್ದಾರೆ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ. ಇಲ್ಲಿ ಕೆಳಗಡೆ ಬಂದರೆ ಇನ್ನು ಮತ್ತು ಹಲವಾರು ಮಾಹಿತಿ ಕೊಟ್ಟಿದ್ದಾರೆ. ಇಲ್ಲಿ ರಿಕ್ವೈರ್ಮೆಂಟ್ ಬಗ್ಗೆ ಪ್ರೊಸೆಸ್ ಯಾವ ರೀತಿ ಅದನ್ನು ಕೂಡ ಕೊಟ್ಟಿದ್ದಾರೆ. ಹಾಗೂ ಮೆಡಿಕಲ್ ಫಿಟ್ನೆಸ್ ಬಗ್ಗೆ ಕೊಟ್ಟಿದ್ದಾರೆ. ಮೆಡಿಕಲ್ ಫಿಟ್ನೆಸ್ ಇರುತ್ತೆ. ಕೆಟಗರಿ ಮೆಡಿಕಲ್ ಚೆಕಪ್ ಕೊಟ್ಟಿದ್ದಾರೆ. ಯಾವ್ಯಾವ ರೀತಿ ಮೆಡಿಕಲ್ ಇರುತ್ತೆ ಅಂದರೆ ವಿಷನ್ ಚೆಕಪ್ ಇರುತ್ತೆ, fundoscopy science, E N T checkup, fasting blood sugar, serum certificate, urine list, ಆಮೇಲೆ ಚೆಸ್ಟ್ ಎಕ್ಸ್ರೇ ಅಂತ ಕೊಟ್ಟಿದ್ದಾರೆ. ಇ ಸಿ ಜಿ ಎಲ್ಲ ಮೆಡಿಕಲ್ ಚೆಕಪ್ ಇರುತ್ತೆ ಅಂತ ಕೊಟ್ಟಿದ್ದಾರೆ. ಆಮೇಲೆ ಕೆಳಗಡೆ ಬಂದರೆ ಮಾಸ್ಕಿಲ್ಸ್ ಅಂತ ಕೊಟ್ಟಿದ್ದಾರೆ. ಹಾಗೂ ಇಲ್ಲಿ ಜನರಲ್ ಕೆಲವು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ, ಎಲ್ಲ ಓದ್ಕೊಳ್ಳಿ. ಓದ್ಕೊಂಡು ಆಮೇಲೆ ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದಾಗಿದೆ. ಇಲ್ಲಿ ನಾವು ನೇರವಾಗಿ ಅಪ್ಲಿಕೇಶನ್ ಹಾಕಿದ್ರೆ ಇದು ಬಿ ಎಮ್ ಆರ್ ಸಿ ಕಡೆಯಿಂದ ವೆಬ್ಸೈಟ್ ಆಗಿದೆ. ಇಲ್ಲಿ ನೋಡ್ಕೋಬೋದು. ಇಲ್ಲಿ ಈ ರೀತಿ ಲಿಂಕ್ ಕೊಟ್ಟಿದ್ದಾರೆ. ಸ್ವಲ್ಪ ಜೂಮ್ ಮಾಡೋಣ. ಇಲ್ಲಿ ನೋಡಿ, ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಈ ಮೇಲ್ಗಡೆ B M R C requirement ಕೊಟ್ಟಿದ್ದಾರೆ. Instruction, apply online, search application, print application EPIC ಅಂತ ಕೊಟ್ಟಿದ್ದಾರೆ. ಇಲ್ಲಿ ಪ್ರೊಸೀಡ್ ಟು ಅಪ್ಲೈ ಅಂತ ಕೊಟ್ಟಿದ್ದಾರೆ. ಆನ್ಲೈನ್ ಅಪ್ಲಿಕೇಶನ್ ಅಂತ, ಟೇಕ್ ಪ್ರಿಂಟ್ಔಟು, ಅಟ್ಯಾಚ್ಮೆಂಟ್ ಡಾಕ್ಯುಮೆಂಟು, ಇಲ್ಲಿ ಸಬ್ಮಿಟ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ B M R C requirement ಕೊಟ್ಟಿದ್ದಾರೆ. ಹನ್ನೆರಡು ಮೂರು ಎರಡು ಸಾವಿರದ ಇಪ್ಪತ್ತೈದು ಲಾಸ್ಟ್ ಡೇಟು ನಾಲ್ಕು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ಆಗಿದೆ. ಅಷ್ಟೊಳಗೆ ಅರ್ಜಿ ಸಲ್ಲಿಸಬೇಕು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಮೊದಲಿಗೆ ತಾವು ಆನ್ಲೈನ್ ಅಪ್ಲಿಕೇಶನ್ ನೋಡೋಕ್ಕಿಂತ ಮುಂಚೆ ಇನ್ಸ್ಟ್ರಕ್ಷನ್ ಎಲ್ಲ ಕೂಡ ಓದ್ಕೊಳ್ಳಿ. ಇಲ್ಲಿ ಆನ್ಲೈನ್ ಅಪ್ಲಿಕೇಶನ್ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಕ್ಲಿಕ್ ಮಾಡಿದ ನಂತರ ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ. ಅದು ಓಪನ್ ನಂತರ ಕರೆಕ್ಟಾಗಿ ಎಲ್ಲವನ್ನು ಫಿಲಪ್ ಮಾಡಬೇಕಾಗುತ್ತೆ. ಫಿಲಪ್ ಮಾಡಿ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಇಲ್ಲಿ ನಮ್ಮದು ವೆಬ್ಸೈಟ್ ಕೂಡ ಇದೆ. ಈ ವೆಬ್ಸೈಟ್ನಲ್ಲಿ ಈ ಹುದ್ದೆಗೆ ಇರ್ತಕ್ಕಂಥ ಎಲ್ಲ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಮೆಟ್ರೋ ನೇಮಕಾತಿ, ಟ್ರೈನ್ ಆಪರೇಟರ್ ಹುದ್ದೆಗಳು, ಟೆಂತ್ I T I diploma ಅಂತ ವಯೋಮಿತಿ ಹದಿನೆಂಟರಿಂದ ಮೂವತ್ತೆಂಟು ಕೊಟ್ಟಿದ್ದಾರೆ. ನಾನು ಕೊಟ್ಟಿದ್ದೀನಿ. ಸ್ಯಾಲ್ರಿ ಮೂವತ್ತರಿಂದ ಎಂಬತ್ತೆರಡು ಸಾವಿರ ಸ್ಯಾಲ್ರಿ ಕೊಟ್ಟಿದ್ದೇನೆ. ಆನ್ಲೈನ್ ಇಲ್ಲಿ ಸಂಪೂರ್ಣ ಮಾಹಿತಿ ಕೊಟ್ಟಿದ್ದೀನಿ. ಇದನ್ನು ಕೂಡ ವೆಬ್ಸೈಟ್ನ ಲಿಂಕ್ ಕೊಟ್ಟಿದ್ದೀನಿ ವಿಡಿಯೋ ಕಡೆ, ಅಲ್ಲಿ ಹೋಗಿ ಚೆಕ್ ಮಾಡಿ ನೋಡ್ಕೋಬೋದು. ಈ ರೀತಿ ಬರುತ್ತೆ. ಇಲ್ಲಿ ಇಲ್ಲಿ ಬಂದ ನಂತರ ಸೆಲೆಕ್ಟ್ ಅಂತ ಕೊಟ್ಟಿದ್ದಾರೆ. ಅಲ್ಲಿ ಬಿ ಎಮ್ ಆರ್ ಸಿ ಅಂತ ತೊಗೋಬೇಕಾಗುತ್ತೆ. ಕ್ಲಿಕ್ ಮಾಡಿಕೊಂಡು ಅದು ನೆಟ್ ಸ್ಲೋ ಇರೋದ್ರಿಂದ ಸ್ಲೋ ಓಪನ್ ಆಗ್ತಾಯಿದೆ. ಆಮೇಲೆ ಇಲ್ಲಿ ಸೆಲೆಕ್ಟ್ ಕೊಟ್ಟಿದ್ದಾರೆ, ಟ್ರೈನ್ ಆಪರೇಟರ್ ಬಂದಿರುತ್ತೆ, ಓಕೆ ಅಂತ ಕೊಡಿ. ಆಮೇಲೆ ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ ಹಾಕಬೇಕಾಗುತ್ತೆ. ಈಗ ನಾನು ಹಾಗೆ ಸುಮ್ಮನೆ ಒಂದು ಯಾವುದೋ ಬೇರೆ ನಂಬರ್ ಹಾಕ್ತೀನಿ, ಇದನ್ನು ನಂಬರ್ ಹಾಕಿರ್ತೀನಿ. ಹಾಕಿ ಇಲ್ಲಿ ಕಂಟಿನ್ಯೂ ಅಂತ ಕೊಟ್ಟಾಗ ಈ ರೀತಿ ಅಪ್ಲಿಕೇಶನ್ ಫಾರ್ಮ್ ಕಂಟಿನ್ಯೂ ಆಗುತ್ತೆ. ಇಲ್ಲಿ ನೋಡಿ, ಈ ರೀತಿ ಫಾರ್ಮ್ ಓಪನ್ ಆಗುತ್ತೆ. ಇಲ್ಲಿ ಮೊದಲನೇದಾಗಿ ವೈಯಕ್ತಿಕ ವಿವರ ಕೊಟ್ಟಿದ್ದಾರೆ, ವಿದ್ಯಾರ್ಹತೆ, ಉದ್ಯೋಗ ಮತ್ತು ಅನುಭವ, ಹೆಚ್ಚುವರಿ ಆದ್ಯತೆ, ಹೆಚ್ಚುವರಿ ವಿವರ ಕೊಟ್ಟಿದ್ದಾರೆ. ಇಲ್ಲಿ ಇಲ್ಲಿ ಕಾಂಟ್ರಾಕ್ಟ್ ಬೇಸ್ ಅಂತ ಆಟೋಮೆಟಿಕ್ ಬಂದರೆ ಡೆಪ್ಯುಟೇಷನ್ ತೊಗೊಳ್ಳೋದು ಕಾಂಟ್ರಾಕ್ಟ್ ಬಂದಿರುತ್ತೆ. ಇಲ್ಲಿ ನಿಮ್ಮ ನೇಮ್ ಹಾಕಬೇಕಾಗುತ್ತೆ, ತಂದೆ ಹೆಸರು, ತಾಯಿ ಹೆಸರು, ಜನ್ಮ ದಿನಾಂಕ, ಜೆಂಡರ್ ಮೇಲ್ ಇದ್ರೆ ಮೇಲು, ಫೀಮೇಲ್ ಇದ್ರೆ ಫೀಮೇಲ್ ಹಾಕಿ. ಆಮೇಲೆ ಇಲ್ಲಿ ಕೆಳಗಡೆ ಬಂದರೆ ನಿಮ್ಮ ಅಡ್ರೆಸ್ ಹಾಕಬೇಕಾಗುತ್ತೆ. ಸ್ಟೇಟು ಕರ್ನಾಟಕ ಅಂತ ಹಾಕಿ, ಅಥವಾ ಯಾವ ಸ್ಟೇಟಿಂದ ಅಪ್ಲೈ ಮಾಡ್ತಾರೆ ಅದನ್ನು ಹಾಕ್ಬೋದು. ನಿಮ್ಮ ಜಿಲ್ಲೆಯನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನಿಮ್ಮ ಜಿಲ್ಲೆ, ನಿಮ್ಮ ತಾಲೂಕು, ಪಿನ್ ಕೋಡು, ದೂರವಾಣಿ ಸಂಖ್ಯೆ, ಮೊಬೈಲ್ ಆಟೋಮೆಟಿಕ್ಕಾಗಿ ಬಂದಿರುತ್ತೆ. ಅದು ಅದು ಡೆಮೋ ನಂಬರ್ ಇದೆ. ಆಮೇಲೆ ಇತರೆ ಮತ್ತೊಂದು ಬೇರೆ ನಂಬರ್ ಇದ್ದರೆ ಅದನ್ನ ಹಾಕ್ಬೋದು. ಇಮೇಲ್ I D, ನಿಮಗೆ ಕನ್ನಡ ಜ್ಞಾನ ಅಂತ ಕೇಳಿದ್ದಾರೆ, ಎಸ್ ಅಂತ ಹಾಕಿ. ಆಮೇಲೆ ಧರ್ಮ ಕೇಳಿದರೆ ನಿಮ್ದು ಯಾವ ಕಾಸ್ಟ್ ಇದೆ ಆ ಕಾಸ್ಟ್ ಹಾಕಬೇಕಾಗುತ್ತೆ ಇಲ್ಲಿ. ಆಮೇಲೆ ಅದರ ಸಬ್ ಕಾಸ್ಟ್ ಇದೆ, ಸಬ್ ಕಾಸ್ಟ್ ಹಾಕಿ.
ಇನ್ನು ಇಲ್ಲಿ ನೆಕ್ಸ್ಟ್ ಅಂತ ಬರುತ್ತೆ, ನೆಕ್ಸ್ಟ್ ಹೋಗಬೇಕಾಗುತ್ತೆ. ನೆಕ್ಸ್ಟ್ ಪೇಜ್ ಹೋದ ನಂತರ ಈ ರೀತಿ ಬರುತ್ತೆ. ನೆಕ್ಸ್ಟ್ ಇದು ವಿದ್ಯಾರ್ಥಿ ವಿವರ ಬರುತ್ತೆ. ಅಲ್ಲಿ ನಿಮ್ಮ ಎಜುಕೇಷನ್ ಆಗಿದೆಯಲ್ಲ ಅದನ್ನೆಲ್ಲ ನಂತರ ಕೆಲವೊಂದು ಫಿಲಪ್ ಮಾಡಬೇಕಾಗುತ್ತೆ. ಈ ರೀತಿ ಬರುತ್ತೆ. ಇಲ್ಲಿ ಶೈಕ್ಷಣಿಕ ಅರ್ಹತಾ ಗುಂಪನ್ನು ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಕೋಬೋದು, matriculation and three years diploma ಅಂದರೆ ಟೆಂತ್ ಅಷ್ಟೇ ಅಲ್ಲ, ಎಸ್ ಎಲ್ ಸಿ ಮುಗಿಸಿ ಮೂರು ವರ್ಷ ಡಿಪ್ಲೊಮಾ ಮಾಡಿದವರಿಗೆ ಅಪ್ಲೈ ಮಾಡ್ಬೋದು. ಅದರಲ್ಲಿ ಡಿಪ್ಲೊಮಾದಲ್ಲಿ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗು, ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸ್ ಇಂಜಿನಿಯರಿಂಗು, ಟೆಲಿಕಮ್ಯುನಿಕೇಷನ್ನು, ಎಲೆಕ್ಟ್ರಾನಿಕ್ಸು ಮತ್ತು communication engineering, electrical power system, industry ರೀತಿ ಕೂಡ ಇದನ್ನು ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಇದನ್ನು ಕ್ಲಿಕ್ ಮಾಡ್ಕೊಂಡ ನಂತರ ಕೆಳಗೆ ಪೇಜ್ ಓಪನ್ ಆಗುತ್ತೆ. ಅದು ಡೀಟೇಲ್ಸ್ ಎಜುಕೇಷನ್ ಬಗ್ಗೆ ಎಲ್ಲ ಡೀಟೇಲ್ಸ್ ಓಪನ್ ಆಗುತ್ತೆ. ಓಪನ್ ನಂತರ ಅಲ್ಲಿ ಫಿಲಪ್ ಮಾಡಬೇಕಾಗುತ್ತೆ. ಅದನ್ನು ಸ್ವಲ್ಪ ವೇಟ್ ಮಾಡಿ. ನೋಡಿ, ಈ ರೀತಿ ಬರ್ತಾಯಿದೆ. ಇಲ್ಲಿ ನಿಮ್ಮ ಮೊದಲನೇದಾಗಿ ಎಸ್ ಎಲ್ ಸಿ ಹಾಕಬೇಕಾಗುತ್ತೆ, ಟಿಕ್ ಮಾಡೋ ನಂತರ. ಆಮೇಲೆ ಇಲ್ಲಿ ಡಿಪ್ಲೊಮಾ ಬಗ್ಗೆ ಹಾಕಬೇಕಾಗುತ್ತೆ. Colleges, university name, passing year, ಇಲ್ಲಿ ನೇಮು, ಇಲ್ಲಿ ಪಾಸಿಂಗ್ ಇಯರ್ ಹಾಕಬೇಕಾಗುತ್ತೆ. ಎಷ್ಟು ಇಸ್ವಿಲಿ ಪಾಸ್ ಆಗಿದೆ ಅದು, ಪರ್ಸೆಂಟೇಜ್ ಹಾಕಬೇಕು. ಇಲ್ಲಿ ಮಾರ್ಕ್ಸು ಗ್ರೇಡ್ ಬರುತ್ತೆ. ಆ ರೀತಿಯಲ್ಲಿ ಡಿಪ್ಲೊಮಾ ಬಗ್ಗೆ ಡಿಪ್ಲೊಮಾ ಅಂತ ಹಾಕಿ ಹಾಕಬೇಕಾಗುತ್ತೆ. ಇಲ್ಲಿ ಇಲ್ಲಿ ಯೂನಿವರ್ಸಿಟಿ ಅಥವಾ college name, passing year, percentage, marks, grade ಎಲ್ಲ ಹಾಕಬೇಕಾಗುತ್ತೆ. ಹಾಕಿ ಇಲ್ಲಿ ನೆಕ್ಸ್ಟ್ ಅಂತ ಹೊಡಿಬೇಕಾಗುತ್ತೆ. ನೆಕ್ಸ್ಟ್ ಹೊಡೆದ ನಂತರ ಮತ್ತೆ ಈ ಪೇಜ್ ಬರುತ್ತೆ, ಉದ್ಯೋಗ ಮತ್ತು ಅನುಭವ, ಎಕ್ಸ್ಪೀರಿಯನ್ಸ್. ಇದರಲ್ಲಿ ಇದನ್ನು ಎಲ್ಲವನ್ನು ಫಿಲಪ್ ಮಾಡಬೇಕಾಗುತ್ತೆ. ಈ ರೀತಿ ಸಾರಿ ಸೈ ಸೈನ್ ಔಟ್ ಆಗ್ತಾ ಇದೆ. ಈ ರೀತಿ ಬರುತ್ತೆ. ಅಲ್ಲಿ ಕಂಟಿನ್ಯೂ ಮಾಡಿಕೊಂಡು ಅಲ್ಲಿಂದ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಕರೆಕ್ಟಾಗಿ ನೋಡ್ಕೊಳ್ಳಿ ಏನಿದೆ ಅಂತ. ಎಲ್ಲ ಪ್ರತಿಯೊಂದು ಸ್ಟೆಪ್ಪನ್ನು ಕರೆಕ್ಟಾಗಿ ಫಿಲಪ್ ಮಾಡಿ ಅರ್ಜಿ ಲಾಸ್ಟಿಗೆ ನಿಮ್ಮ ಡಾಕ್ಯುಮೆಂಟ್ ಎಲ್ಲ ಅಪ್ಲೋಡ್ ಆಗುತ್ತೆ. ಅಲ್ಲಿಂದ ಅವರು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಒಂದು ನಿಮಿಷ. ಆಮೇಲೆ ಇಲ್ಲಿ ಎಕ್ಸ್ಪೀರಿಯನ್ಸ್ ಹೇಳಿದ್ದಾರೆ. ಆಮೇಲೆ ಹೆಚ್ಚುವರಿ ಡೀಟೇಲ್ಸ್ ಕೊಟ್ಟಿದ್ದಾರೆ, ಇದನ್ನು ಫಿಲಪ್ ಮಾಡಬೇಕಾಗುತ್ತೆ. ಈ ಲಾಸ್ಟಿಗೆ ಹೆಚ್ಚುವರಿ ಅಡಿಷನಲ್ ಇದ್ರೆ ಹಾಕ್ಬೋದು, ನೋಡ್ಬೋದು. ಲಾಸ್ಟಿಗೆ ಇಲ್ಲಿ ಬಂದ ನಂತರ ಸಬ್ಮಿಟ್ ಅಂತ ಆಪ್ಷನ್ ಬರುತ್ತೆ. ಸಬ್ಮಿಟ್ ಮಾಡಿ ಅರ್ಜಿಯನ್ನು ಸಲ್ಲಿಸಬಹುದು. ಈ ರೀತಿ ಇದು ಬಿ ಎಮ್ ಆರ್ ಸಿಲಿ ಬಂದಿದೆ ಮಾರ್ಕ್ಸ್, ಇದು ಸರ್ಟಿಫಿಕೇಟ್ ಇದೆ ನೋಡಿ. ಎಲ್ಲ ಡಾಕ್ಯುಮೆಂಟ್ ಇಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ಇಲ್ಲಿ ಲಾಸ್ಟಿಗೆ ಬಂದು ಸಬ್ಮಿಟ್ ಆ್ಯಂಡ್ ಪ್ರಿವ್ಯೂ ಅಂತ ಬರುತ್ತೆ. ಒಂದು ಸಾರಿ ಅಪ್ಲೈ ಮಾಡೋಕ್ಕಿಂತ ಮುಂಚೆ ಕ್ಲಿಯರಾಗಿ ಪ್ರಿವ್ಯೂ ನೋಡ್ಕೊಳ್ಳಿ. ಏನು ನೀವು ಡಾಕ್ಯುಮೆಂಟ್ ಹಾಕಿದ್ದೀರಾ, ಯಾವ ರೀತಿ ಸಲ್ಲಿಸಿದ್ರೆ ನೋಡಿಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ಇದು ಬಿ ಎಮ್ ಆರ್ ಸಿ ಕಡೆಗೆ ಬಂದಂಥ ಟ್ರೈನ್ ಆಪರೇಟರ್ ಹುದ್ದೆಗಳ ಬಗ್ಗೆ ಒಂದು ಸಣ್ಣ ಮಾಹಿತಿ ಆಗಿತ್ತು. ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Kannada.